ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆ ತುಂಬ ಮಹತ್ವಪೂರ್ಣವಾದದ್ದು. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುವುದಿಲ್ಲ. ಇವತ್ತಿನ ಈ ವಿಡಿಯೋದಿಂದ ನಿಮ್ಮ ಜೀವನದ ಹಲವಾರು ರೀತಿಯಾದ ಶತ್ರುಗಳನ್ನ ನೀವು ದೂರ ಮಾಡ್ಕೋಬೋದು ಅಂತ ಒಂದು ಶಕ್ತಿ ಇರುವ ಈ ಯಂತ್ರ. ಈ ಯಂತ್ರವನ್ನು ಗ್ರಹಣ ಕಾಲದಲ್ಲಿ ತಯಾರಿಸಿದ್ದೇವೆ ಅಂತ. ಗ್ರಹಣ ಕಾಲದಲ್ಲಿ ಯಾವುದಾದರೂ ಶತ್ರುಗಳು ನಿಮಗೆ ತೊಂದರೆಯನ್ನು ಮಾಡ್ತಾ ಇದ್ರೆ ಈ ಚಂದ್ರಗ್ರಹಣದಲ್ಲಿ ಅವರಿಂದ ಮುಕ್ತಿಯನ್ನು ಪಡ್ಕೊಳ್ಳೋದಕ್ಕೆ ನಿಮಗೊಂದು ಸುಲಭವಾದ ದಾರಿ ಸಿಕ್ಕಿದೆ ವೀಕ್ಷಕರೇ. ಈ ಒಂದು ಯಂತ್ರ ಕಾಣಿಸ್ತಾ ಇದೆ ನೋಡಿ, ಅಷ್ಟಗಂಧ ಹಾಗೂ ಕುಂಕುಮ. ಅದರಿಂದ ಬುರ್ಜೋ ಪತ್ರದ ಮೇಲೆ ಬರೆಯಬೇಕು ವೀಕ್ಷಕರೇ. ಈ ಒಂದು ಯಂತ್ರವನ್ನು ಬರೆದುಕೊಂಡು 21 ದಿನಗಳ ಕಾಲ ಪೂಜಾ ಸ್ಥಾನದಲ್ಲಿ ಇಟ್ಟು ಇದಕ್ಕೆ ಪ್ರತಿನಿತ್ಯ ಪೂಜೆಯನ್ನು ಸಲ್ಲಿಸಬೇಕು ವೀಕ್ಷಕರೇ. ಪ್ರತಿನಿತ್ಯ ಪೂಜೆಯನ್ನು ಸಲ್ಲಿಸಿದರೆ ನಿಮ್ಮ ಜೀವನದ ಸಾವಿರಾರು ಶತ್ರುಗಳಿದ್ದರೂ ಸಹ ಈ ಒಂದು ಯಂತ್ರದ ಸಹಾಯದಿಂದ ನೀವು ಅವರಿಂದ ದೂರ ಆಗಬಹುದು. ಜೀವನದಲ್ಲಿ ಯಾವುದ್ಯಾವುದೋ ರೀತಿಯಾದ ಶತ್ರುಗಳಿರ್ತವೆ ವೀಕ್ಷಕರೇ. ಕೆಲವೊಂದು ಜನ ಕಣ್ಣಿಗೆ ಕಾಣಿಸ್ತಾರೆ, ಇನ್ನು ಕೆಲವೊಂದು ಜನ ಕಣ್ಣಿಗೆ ಕಾಣಿಸಲ್ಲ. ಗುಪ್ತ ಶತ್ರುಗಳಿಂದ ಹಾನಿ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾದರೆ ಹೇಗೆ ತಪ್ಪಿಸ್ಕೊಳ್ಳೋದು? ನೀವು ಎಷ್ಟೆಲ್ಲ ದೇವಸ್ಥಾನಕ್ಕೆ ಹೋಗಿರ್ತೀರ, ಯಾವುದಾದರೂ ತಂತ್ರಜ್ಞಾನಿಗಳ ಹತ್ರ ಹೋಗಿರ್ತೀರ, ಆದರೂ ನಿಮಗೆ ಅವರಿಂದ ಮುಕ್ತಿಯನ್ನು ಸಿಕ್ಕಿರೋದಿಲ್ಲ. ಈ ಒಂದು ಯಂತ್ರ ವೀಕ್ಷಕರ ಗ್ರಹಣ ಕಾಲದಲ್ಲಿ ತಯಾರಿಸಿದ್ದು. ಈ ಒಂದು ಯಂತ್ರದ ಜೊತೆ ಇನ್ನೂ ಒಂದು ತಾಯಿತ ಥರ ಒಂದು ಲಾಕೆಟನ್ನು ತಯಾರಿಸಿದ್ದೀವಿ ವೀಕ್ಷಕರೇ. ಗ್ರಹಣ ಕಾಲದಲ್ಲಿ ತಯಾರಿಸಿದ ಅತ್ಯಂತ ಬಲಶಾಲಿಯಾದ ಯಂತ್ರ ಮತ್ತು ತಂತ್ರದಿಂದ ಮಾಡಿದ ವಸ್ತುಗಳು. ಯಾರಿಗಾದರೂ ಬೇಕಾದರೆ ನಮಗೆ ಕಮೆಂಟ್ ಮಾಡಿ, ನಮ್ಮ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ಅಡ್ರೆಸ್ಸನ್ನು ನಾವು ನಿಮಗೆ ಪೋಸ್ಟ್ ಮುಖಾಂತರ ನಿಮಗೆ ತಲುಪಿಸೋಕೆ ಪ್ರಯತ್ನ ಮಾಡ್ತೀವಿ ವೀಕ್ಷಕರೇ. ಈ ಒಂದು ಯಂತ್ರವನ್ನು ರವಿವಾರ ದಿನ ಸಾಯಂಕಾಲ 9 ಗಂಟೆಗೆ ತಯಾರಿಸಬೇಕು ವೀಕ್ಷಕರೇ. ತಯಾರಿಸಿ 21 ದಿನಗಳ ಕಾಲ ಪೂಜೆಯನ್ನು ಮಾಡಿದ್ದೇ ಆದರೆ ನಿಮ್ಮ ಶತ್ರುಗಳನ್ನು ನೀವು ಸಾಧ್ಯವಾದಷ್ಟು ದೂರ ಮಾಡ್ಕೊಂಥ ಶಕ್ತಿ ಈ ಒಂದು ಯಂತ್ರಕ್ಕಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಯಂತ್ರವು ಬೇಕಾದರೆ ವಾಟ್ಸಪ್ ಮುಖಾಂತರ ನಮ್ಮನ್ನು ಸಂಪರ್ಕಿಸಿ. ಯಂತ್ರವು ನಾವು ನಿಮಗೆ ತಲುಪಿಸೋಕೆ ಒಂದು ಸಹಾಯ ಮಾಡುತ್ತೇವೆ.